ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವಾಗ ಬಂದು ಮಧ್ಯಾಹ್ನ ಒಂದು 3 ಗಂಟೆ ಆಗಿದೆ ಸಂಜೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗೆಯಿಂದ ಯಾಕೋ ಗೊತ್ತಿಲ್ಲ ವ್ಲಾಗ್ ಮಾಡೋಕ್ಕೆ ಮೂಡ್ ಇರಲಿಲ್ಲ. ಇವಾಗ ಸ್ವಲ್ಪ ಮೂಡ್ ಬಂತು, ಅದಕ್ಕೋಸ್ಕರ ವೀಡಿಯೋನ ಶುರು ಮಾಡಿದ್ದೀನಿ. ಇವಾಗ ಏನಪ್ಪ ಅಂದರೆ ತೋಟ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ, ತೋಟಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ಮಧ್ಯಾಹ್ನದಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ಮಾಡ್ತೀನಿ ಪ್ರತಿಯೊಂದು ಕೂಡ ವಿಡಿಯೋ ಮಾಡೋಣ. ಇವಾಗ ಏನಂತ ಕೆಲಸ, ಹೆವಿ ಕೆಲಸ ಏನೂ ಇಲ್ಲ, ಆದಷ್ಟು ಏನೇನು ಮಾಡ್ತೀನೋ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ಅಷ್ಟು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಇವಾಗ ಹೋಗ್ತಾ ಇದ್ದೀನಿ. ಹೊಲಗಳು ಈ ರೇಂಜಲ್ಲಿದೆ ನಮ್ಮ ಊರಲ್ಲೆಲ್ಲ, ನೋಡ್ತಾ ಇದ್ದೀರಾ, ಈ ರೇಂಜಲ್ಲಿದೆ. ಏನಂದರೆ ಮಳೆ ಬೇಕಾಗಿತ್ತು, ಆದರೆ ಏನೋ ಮಳೆನೇ ಬಿದ್ದಿಲ್ಲ. ಎಲ್ಲ ಗುಡ್ಡೆಗಳು ಹೊಡೆದು ಬಿಟ್ಟಿದ್ದಾರೆ, ಪೈರುಗಳಾಗಿದ್ದಾವೆ. ಇಲ್ಲಿವರೆಗೂ ಚೆನ್ನಾಗೆ ಸಾಕೊಂಡು ಬಂತು ಹೊಲಗಳನ್ನ ಮಳೆ ರಾಯಿನೋ, ಆದರೆ ಇಲ್ಲಿಂದ ಚೇಂಜ್ ಮಾಡ್ತಾನೋ ಗೊತ್ತಿಲ್ಲ. ನೋಡಿ, ರೋಸು ಇದರಲ್ಲೇ ಬಿಡೋದು, ರೋಸ್ ತೋಟ ಇದು. ಇದು ಬಂದು ಡಿಚ್ಚು, ಡಿಚ್ ಗಿಡ ಬಂದು ಈ ರೀತಿಯಾಗಿ ಹೈಟಾಗಿ ಬೀಳುತ್ತೆ. ಇದೆಲ್ಲ ಮೊದಲು ಮೆರಬಲ್. ಏನು ಗುರು, ಯಾವತ್ತೂ ರೋಸ್ ಗಿಡ ನಾವು ನೋಡೇ ಇಲ್ಲ ಥರ ತೋರಿಸ್ತಿದ್ಯಾ ಅಂತ ತಿಳ್ಕೊಂಡಿರ್ಬೋದು. ಏನು ಮಾಡೋದು, ಕೆಲವೊಬ್ರು ಸಿಟಿಗಳ ಕಡೆ ಇರೋರು ಗೊತ್ತಿರಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ನನ್ನ ಕೈ ತೋರಿಸ್. ಈ ಹೂವು ಬಿಡಿಸೋದೆಲ್ಲ ಏನಾ
ಹ್ಞೂ
ಪೇಷನ್ಸ್ ಇರೋರ್ಗೆ ಸರಿ, ಅಂತಿಂಥವ್ರು ನಮ್ಮಂಥವ್ರಾದರೆ ಅಯ್ಯ ಯಾ ನನ್ನ ಮಗ ಅಂತ ಎದ್ದು ಬಿಸಾಕ್ಬಿಟ್ಟು ಹೊಡೋಗ್ಬಿಡ್ತೀರಿ.
ಹ್ಞೂ. ನಮ್ಮ ಕಡೆ ನಾವು ಅಷ್ಟೆ, ನಮ್ಮ ಕಡೆ ನಾವೇ ಅಷ್ಟೇ, ಬಿಡಿಸೋದೇ ಇಲ್ಲ.
ಹಾಂ, ಏನ ಅದೇ ಹೇಳೋದು, ಎಷ್ಟೋ ಜನ ಇದಕ್ಕೆ ಬಿಡೋದು ಬಾಧೆಕ, ಅವನು ಒಂದೊಂದೇ ಬಿಡ್ಸ್ಕೊಂಡು ಕೂತ್ಕೊತಾನೆ ಅಂತ.
ಹ್ಞೂ.
ಒಂಥರ ಈ ರೋಸು ಸಾಮಂತಿಗೆ ಆದರೂ ಒಂಥರ ಕೀಳ್ಬೋದು. ಇದನ್ನು
ಸಾಕಾ?
ಕೇಳೋದು ಸಿಕ್ಕಾಪಟ್ಟೆ ಕಷ್ಟನಪ್ಪ. ಇರು, ಅವಾಗಿಂದ ಎಷ್ಟು ಬಿಡಿಸಿದ್ದೀನಿ ಆಯಿತಾ?
ನೀನು ಬಿಡಬೇಕಾ? ಒಂದು ನಿಮಿಷ ಆಗಿದೆ, ಸಾಕಾ?
ಓಕೆ ಫ್ರೆಂಡ್ಸ್, ಹೂವೆಲ್ಲ ಬಿಡಿಸಿದ್ದಾಯಿತು. ನೆಕ್ಸ್ಟ್ ಮೇವು ಕೂಡ ಕೊಯ್ದಿದ್ದಾಯಿತು. ಮೇವು ಕೊಯ್ಯೋದು ಸಾರಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತು ಏನಾದ್ರು ಮಾಡೋಣ ಅಂದ್ಕೊಂಡ್ರೆ ಅಷ್ಟರಲ್ಲಿ ಮಳೆ ಶುರುವಾಗ್ತಾ ಇದೆ. ಗಾಳಿ ಬೇರೆ ಬೀಸ್ತಾ ಇದೆ, ಮೋಡ ಕಡೆದ ವಾತಾವರಣ ಕೂಡ ಇದೆ. ಒಂದು ಮಳೆ ಬಂದಿದ್ದು ಆ ಕಡೆ ಓಡೋಗ್ಬಿಡ್ತು ಮುಂದಿನವರೆಗೆ. ನೆಕ್ಸ್ಟ್ ನಮ್ಗೇನು ಮಾಡುತ್ತೋ ಗೊತ್ತಿಲ್ಲ. ಇವಾಗ ಸದ್ಯಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ, ನಾನು ನಮ್ಮಮ್ಮ ಎಲ್ಲ. ಅಮ್ಮ ಸ್ವಲ್ಪ ಸ್ಮೈಲ್ ಮಾಡಮ್ಮ. ಈ ಒಂದು ಓಣಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ತಣ್ಣಗಾಗಿ ಗಾಳಿ ಬೀಸ್ತಾ ಐತೆ, ಒಳ್ಳೆ ವೆದರ್ ಅಂತಾನೆ ಹೇಳ್ಬೋದು ಕಣ್ರಿ. ನೋಡಿ ಎಷ್ಟು ಚೆನ್ನಾಗಿದೆ ಕ್ಲೈಮೇಟ್ ಅಂತೂ ಚೆನ್ನಾಗಿದೆ, ಸೂಪರ್ ಆಗಿದೆ. ಆದರೆ ನಾವು ಮನೆಗೆ ಹೋಗೋವರೆಗೂ ಮಳೆ ಬಿದ್ದಿಲ್ಲ ಅಂದರೆ ಸಾಕು, ಆಮೇಲೆ ಎಲ್ಲನೂ ಬಿತ್ಕೊಂಡ್ಲಿ, ಯಾಕಂದರೆ ನೆಂದಿ ನೀರು ಕುಡಿತೀವಿ ಆಮೇಲೆ ನಾವು, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಇನ್ನು ಮನೆ ಕಡೆ ಹೋಗೋಣ ಬನ್ನಿ. ಹಸುಗಳು ನಡೆದಿರೋದು ಈ ಕಡೆ ಎಲ್ಲ ಎಮ್ಕಿಗಳಾದಂಗೆ ಆಗ್ಬಿಟ್ಟವಿ. ಹಳ್ಳ ದಿನ್ನಿ, ಹುಣಸೆ ಮರಗಳಿದ್ದಾವೆ. ರಾತ್ರಿ ಹೊತ್ತು ಬಂದರೂ ಒಂದು ದೆವ್ವ ಕೂಡ ಕಾಣಿಸ್ಲಿಲ್ಲ. ಸುಮ್ಗೆ ಅದೇನು ಸುಳ್ಳು ಹೇಳ್ತಾರೋ ನಿಜ ಹೇಳ್ತಾರೋ ಒಂದೂ ಗೊತ್ತಿಲ್ಲ ಫ್ರೆಂಡ್ಸ್. ಹುಣಸೆ ಮರದಲ್ಲಿ ದೆವ್ವ ವಾಸ ಮಾಡುತ್ತೆ, ದೆವ್ವ ವಾಸ ಮಾಡುತ್ತೆ ಅಂತಾರೆ. ನಾವಿಲ್ಲಿ ರಾತ್ರಿ ರಾತ್ರಿ 12 ಗಂಟೆ 1 ಗಂಟೆವರೆಗೂ ಕೂಡ ನಡ್ಕೊಂಡು ಓಡಾಡಿದ್ದೀವಿ. ಆದರೆ ಇವತ್ತಿಗೂ ಕೂಡ ಒಂದು ದೆವ್ವ ಕಾಣಿಸ್ಲಿಲ್ಲ. ಸುಮ್ಮನೆ ಹುಣಸೆ ಮರಕ್ಕೆ ಮತ್ತು ನುಗ್ಗೆ ಮರಕ್ಕೆ ಅದೊಂದು ಹೆಸರಿಟ್ಬಿಟ್ಟವ್ರೆ, ದೆವ್ವಗಳು ವಾಸ ಮಾಡೋ ಮರ ಅಂತ. ಅದ್ಯಾರು ಹಿಡಿದ್ರೋ ಗೊತ್ತಿಲ್ಲ, ಒಂದು ದೆವ್ವ ಕೂಡ ಅಂತೂ ಕಾಣಿಸ್ತಾ ಇಲ್ಲ ಇವತ್ತಿಗೂ ನಮಗೂ.
ಮಳೆ ಬಿದ್ದು ಎಲ್ಲ ನೀರೆಲ್ಲ ಇಂಬರ್ಕೊಂತು. ಆದರೆ ಇಲ್ಲಿ ಎಲ್ಲೋ ಒಂದೊಂಚೂರು ಇದೆ. ಇಷ್ಟು ತ್ಯಾಮ ಇದ್ರೆ ಸಾಕು, ಗಾಡಿ ಬರಲ್ಲ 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 ಅಂತ ಬಡ್ಕೊತಾರೆ. ಓಕೆ, ನಾಳೆ ಕಾಯಿ ಬಿಡಿಸ್ಬೇಕು. ಇವತ್ತೊಂದಿನ ಮಳೆ ಇಲ್ಲಾಂದರೆ ಸಾಕು, ನಾಳೆದಿಂದ ಎಲ್ಲನ ಬಿತ್ಕೊಂಡ್ಲಿ. ನೋಡಿ ಗಾಡಿಗಳು ಓಡಾಡಿ ಓಡಾಡಿ ತ್ಯಾಮ್ದಾಗ ಎಲ್ಲ ಇದಾಗ್ಬಿಟ್ಟೈತಿ. ಅಮ್ಮ ಸಿನ್ಕೊಂಡು ತಾವು ಬಾ ಬೇಗ. ಮಳೆ ಸ್ಟಾರ್ಟ್ ಆಯ್ತು. ಓಕೆ ಫ್ರೆಂಡ್ಸ್, ಮನೆಗೆ ಹೋಗಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮಳೆ ಜಾಸ್ತಿ ಆಗ್ತಾ ಐತೆ, ನನ್ನ ಕ್ಯಾಮ್ರಾ ಎಲ್ಲ ನಿಂದೋಗ್ಬಿಡುತ್ತೆ ಆಮೇಲೆ.
ಅಮ್ಮ ಮುಂದೆ ನೋಡ್ಕೊಂಡು ಹೂವು ಕಟ್ಟಮ್ಮ. ಈ ಕಡೆ ಒಂದು ಕಡೆ ಸೀರಿಯಲ್ ನೋಡೋದು, ಇನ್ನೊಂದು ಕಡೆ ಹೂವು ಕಟ್ಟೋದು ನೀನು. ನೋಡಿ ಫ್ರೆಂಡ್ಸ್, ಕಣ್ಣೇನ ಹೂವುಗಳ ಮೇಲೆ ಹೋತಾವ ಇವ್ರಕ ಹೆಂಗ್ಸರ್ಕ. ಆ ಸೀರಿಯಲ್ಗಳೊಂದು ಬಿಟ್ಟರೆ ಇನ್ನೇನೂ ಬೇಕಾಗಿಲ್ಲ ಇವ್ರಿಗೆ, ಅಲ್ಲೇನಮ್ಮ?
ನೋಡ್ಕೊಂಡೆ ಕಟ್ಟೋದು.
ಹ್ಞೂ ಅಮ್ಮ, ಹೂವು ಕಟ್ಟೋದು ಎಷ್ಟನೇ ವಯಸ್ಸಲ್ಲಿ ಕಲ್ತೆ ನೀನು?
ಹ್ಞೂ
ಏನಮ್ಮ ಹೂವು ಕಟ್ಟೋದ ನೀನು ಎಷ್ಟನೇ ವಯಸ್ಸಲ್ಲಿ ಕಲಿತೆ?
ಹ್ಞೂ ಹ್ಞೂ 10 ವರ್ಷ.
10ನೇ ವಯಸ್ಸಲ್ಲಿ.
ಹ್ಞೂ.
ಹ್ಞೂ ನಾನು ಇದೇ ರೀತಿಯಾಗಿ ಟ್ರೈ ಮಾಡೋಕೆ ಹೋಗಿದ್ದೀನಿ ಫ್ರೆಂಡ್ಸ್ ಹೂವು ಕಟ್ಟೋದು, ಆದರೆ ನನ್ನ ಕೈಯಾಗಂತೂ ಆಗಲೇ ಇಲ್ಲ. ಇವ್ರು ನೋಡಿ ಎಷ್ಟು ಚೆನ್ನಾಗಿ ಫಾಸ್ಟ್ ಫಾಸ್ಟಾಗಿ ಕಟ್ತಾರೆ. ಆ ಥರ ಹೂವು ನಾನು ಇಡ್ತೀನಿ, ಆದರೆ ಗಂಟು ಹಾಕೋಕ್ಕೆ ಬರೋಲ್ಲ. ಓಕೆ, ಯಾರ್ಯಾರು ಏನೇನು ಮಾಡಬೇಕೋ ಅದನ್ನೇ ಮಾಡಬೇಕು, ನಾವೆಲ್ಲ ಮಾಡಿದ್ರೆ ಆಗುತ್ತಾ? ಆಗೋದಿಲ್ಲ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ ಹೇಗಿತ್ತು ಅಂತ. ಮಧ್ಯಾಹ್ನವರೆಗೂ ಮಧ್ಯಾಹ್ನದಿಂದ ಸಂಜೆವರೆಗೂ ಇವತ್ತಿನ ವಿಡಿಯೋ ಮಾಡಿದ್ದೀನಿ. ಇವತ್ತಿನ ಕತೆ ಬಂದು ಇಷ್ಟು. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳು ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಮ್ಮ ವಿಡಿಯೋ ಬರುತ್ತೆ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟ. ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye.